ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇತ್ತೀಚೆಗಷ್ಟೇ ನಮ್ಮ ಕಲರ್ಸ್ ಕನ್ನಡ ಚಾನಲ್ನಲ್ಲಿ ಬರ್ತಾ ಇರತಕ್ಕಂಥ Bigboss ಪ್ರೋಗ್ರಾಮ್ ಅಂದರೆ ಸೀಸನ್ ಟ್ವೆಲ್ ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಶುರುವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ Bigboss ಪ್ರೋಗ್ರಾಮ್ ಅನ್ನೋದು ನಮಗೆಲ್ಲ ತಿಳಿದಿರೋ ಹಾಗೆ ಒಂದು ಅತ್ಯುತ್ತಮ ಮನೋರಂಜನಾ ಕಾರ್ಯಕ್ರಮ. ಅಂದರೆ ಎಲ್ಲರೂ ಕಾಯ್ಕೊಂಡು ಕೂತು ನೋಡುವಂಥ ಪ್ರೋಗ್ರಾಮ್, ಚಿಕ್ಕವರಿಂದ ದೊಡ್ಡವ್ರ ಗಂಟ. ಯಾಕಂದರೆ Bigboss ಅಂದರೆ ಸೆಲೆಬ್ರಿಟಿಗಳು ಬರುವಂಥ ಪ್ರೋಗ್ರಾಮು. ಸಾಮಾನ್ಯ ಜನರಿಂದ ಹಿಡಿದು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಬರುವಂಥ ಪ್ರೋಗ್ರಾಮಿಗೆ Bigboss ಪ್ರೋಗ್ರಾಮು ಇವತ್ತು ಹೆಸರನ್ನು ಮಾಡಿದೆ. ಇತ್ತೀಚೆಗಷ್ಟೇ ಕಲರ್ಸ್ ಕನ್ನಡ ಚಾನಲ್ ಅವರು ಒಂದು ಹೊಸ ಪ್ರೋಮೋ ಅಥವಾ ಒಂದು ಹೊಸ ಲೋಗೋವನ್ನು ಲಾಂಚ್ ಮಾಡಿದ್ರು. ಅಂದರೆ ಮಾ ಸಾಮಾನ್ಯವಾಗಿ Bigboss ಪ್ರೋಗ್ರಾಮು ಒಂದು ಪೋಸ್ಟರ್ ಅಂದರೆ ನಾವು ಕಾಣ್ದಂಗೆ ಕಣ್ಣಿರ್ತಾಯಿತ್ತು. ಈ ಇದರ ಒಂದು ವಿಶೇಷತೆ ಏನು ಅಂದರೆ ಗಡಿಯಾರವನ್ನು ಕೂಡ, ಸಮಯ ಒಂದು ಮುಳ್ಳು ಗಡಿಯಾರ ಗಂಟೆಗಳನ್ನು ಕೂಡ ತೋರಿಸಿದ್ದಾರೆ. ಹಾಗಾಗಿ ಈ ಸಲದ ವಿಶೇಷತೆ ಏನು ಅಂತ ನೋಡಬೇಕು. ಈ ಸಲ ವಿಶೇಷತೆ ಸಮಯ, ಈ ಸಲ ಸೀಸನ್ ಟ್ವೆಲ್ ಅಂತ ಬರ್ತಾ ಇದೆ. ಹಾಗಾಗಿ ನೋಡಬೇಕು. ಮತ್ತು ಈ ಸೀಸನ್ ವಿಶೇಷತೆ ಏನು, ಈ ಸೀಸನ್ನಿಂದ ಯಾರ್ಯಾರು ಬರ್ತಾರೆ ಈ ಸೀಸನ್ಗೆ, ಮತ್ತು ನಮ್ಮ Kiccha sudeep ಸರ್ ಅವರು ಯಾವ ರೀತಿ ಈ ಪ್ರೋಗ್ರಾಮನ್ನು ನಡೆಸ್ಕೊಡ್ತಾರೆ ಅಂದರೆ ಒಂದರಿಂದ ಹನ್ನೊಂದರೆಗೂ ಅವರು ಬಿಟ್ಟರೆ ಇನ್ಯಾರೂ ಮಾಡೋಕ್ಕಾಗದೇ ಇರುವಂಥ ಒಂದು ಶೋ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ನಡೆಸ್ಕೊಡ್ತಾಯಿದ್ರು. ಮತ್ತೆ ಅವರೇ ಕಂಟಿನ್ಯೂ ಮಾಡ್ತಾಯಿದ್ದಾರೆ, ಅದು ತುಂಬ ಖುಷಿ. ಹಾಗಾಗಿ Bigboss ಪ್ರೋಗ್ರಾಮ್ಗೆ ನಾನು ಕಾಯ್ತಾ ಇದ್ದೀನಿ, ಎಲ್ಲರೂ ಕಾಯ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಲೋಗೋ ಕೂಡ ಬಿಡುಗಡೆ ಆಗಿದೆ. ನಾವೆಲ್ಲರೂ ಕಾಯೋಣ ಫ್ರೆಂಡ್ಸ್, ಇನ್ನೇನು ಹತ್ರ ಬರ್ತಾ ಇದೆ ಟೈಮು, ನೋಡೋಣ, ಕಾಯೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.